ಜಿದ್ದಾಜಿದ್ದಿನ ಪೈಪೋಟಿ ನಡುವೆ ಚಿಕ್ಕಮಗಳೂರು ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾಗಿ Devendra ಮತ್ತೊಮ್ಮೆ ಗೆದ್ದು ಬೀಗಿದ್ದಾರೆ. ಭಾರೀ ಪ್ರತಿಷ್ಠೆಯ ರಾಜಕೀಯ ಮೀರಿಸುವ ಹೋರಾಟದಲ್ಲಿ ಕೊನೆಗೂ Devendra ವಿಜಯ ಪತಾಕೆ ಹಾರಿಸಿದ್ದಾರೆ. ಬರೋಬ್ಬರಿ ನಲವತ್ತಾರು ಮತಗಳನ್ನು ಪಡೆದು ಪ್ರತಿಸ್ಪರ್ಧಿ ಹೇಮಂತ್ ಕುಮಾರ್ ಅವರನ್ನ ಇಪ್ಪತ್ತೊಂದು ಮತಗಳ ಅಂತರದಿಂದ ಭಾರೀ ಗೆಲುವು ಸಾಧಿಸಿದ್ದಾರೆ. ಚಲಾವಣೆಯಾದ ಎಪ್ಪತ್ತೆರಡು ನಿರ್ದೇಶಕರ ಮತಗಳಲ್ಲಿ ಅಧ್ಯಕ್ಷ, ಖಜಾಂಚಿ ಹಾಗೂ ರಾಜ್ಯ ಸಮಿತಿಗೆ ಎರಡೂ ಬಣಗಳಿಂದ ತೀವ್ರ ಸ್ಪರ್ಧೆ ಏರ್ಪಟ್ಟಿತ್ತು. ಮೊದಲ ಎಣಿಕೆಯಾದ ರಾಜ್ಯ ಪರಿಷತ್ ಸ್ಥಾನದಲ್ಲಿ ಹೇಮಂತ್ ಬಣದ ಮಂಜುನಾಥ್ ಕೆಸಿ ಗೆಲುವು ಸಾಧಿಸುತ್ತಿದ್ದಂತೆ Devendra ಬಣ ಕೊಂಚ ನಿರಾಸೆ ಅನುಭವಿಸುವಂತಾಗಿತ್ತು. ಆದರೆ ಎರಡನೆಯದಾಗಿ ನಡೆದ ಖಜಾಂಚಿ ಸ್ಥಾನದ ಎಣಿಕೆಯಲ್ಲಿ Devendra ಬಣದ ಪೂರ್ಣೇಶ್ ನಲವತ್ತೈದು ಮತ ಪಡೆದು ಜಯಶೀಲರಾದರು. ಹೀಗೆ ಸಮಬಲದ ಹೋರಾಟ ನಿರೀಕ್ಷೆ ನಡುವೆ ಭಾರೀ ಅಂತರದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ Devendra ಭರ್ಜರಿ ಗೆಲುವು ಸಾಧಿಸಿದ್ರು. Devendra ಗೆಲುವು ಸಾಧಿಸುತ್ತಿದ್ದಂತೆ ಅವರ ಬಣದವರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. Devendra ಅವರನ್ನ ಹೊತ್ತು ಜೈಕಾರ ಹಾಕಿ ಸಂಭ್ರಮಿಸಿದ ಅಭಿಮಾನಿಗಳು ಸಂಘದ ಕಚೇರಿಯಿಂದ ಹೊರಗಿನವರೆಗೆ ಕರೆತಂದು ಪರಸ್ಪರ ಶುಭಾಶಯ ಕೋರಿಕೊಂಡ್ರು. ಗೆಲುವಿನ ಸಂತಸ ಹಂಚಿಕೊಂಡ Devendra ಇಡೀ ಜಿಲ್ಲೆಯ ನೌಕರ ಬಾಂಧವರಿಗೆ ಧನ್ಯವಾದ ಅರ್ಪಿಸಿದ್ರು. ಜೊತೆಗೆ ಎಂಎಲ್ಸಿ ಭೋಜೇಗೌಡರಿಗೆ ಮಾತಿನಲ್ಲೇ ಸಖತ್ ಟಾಂಗ್ ಕೊಡೋದನ್ನ ಮಾತ್ರ ಮರೆಯಲಿಲ್ಲ Devendra. ಕುತಂತ್ರ ನಡೆಯಲಿಲ್ಲ, ರಾಜಕೀಯ ಹಸ್ತಕ್ಷೇಪ ಮಾಡಿದವರ ಗತಿ ಎಂದೆಲ್ಲ ಮುದಲಿಸಿದ್ರು. ಚುನಾವಣೆಯಲ್ಲಿ ಹೇಮಂತ್ ಬಣದ ಇಬ್ಬರು ಸೋತರೆ ಒಬ್ಬರು ಗೆದ್ದು ಬೀಗಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ಜಿದ್ದಾಜಿದ್ದಿಯಲ್ಲಿ ಪೈಪೋಟಿ ನಡೆಸಿ ಆರೋಪ ಪ್ರತ್ಯಾರೋಪದಲ್ಲಿ ಮುಳುಗಿದ್ದ ಚುನಾವಣೆಯಲ್ಲಿ ನೌಕರರು ಸ್ವಾಭಿಮಾನ ಮೆರೆದಿದ್ದಾರೆ. ಗೆಲುವು ಸಾಧಿಸುತ್ತಿದ್ದಂತೆ ತಮ್ಮ ತಂಡವನ್ನ ಬಿಟ್ಟುಕೊಡದ Devendra ಅದೇ ಸಂದರ್ಭದಲ್ಲೇ ಮಂಜುನಾಥ್ ಸ್ವಾಮಿಯವರನ್ನ ಸಂಘದ ಗೌರವ ಅಧ್ಯಕ್ಷರನ್ನಾಗಿ, ರಾಜ್ಯ ಪರಿಷತ್ನಲ್ಲಿ ಸೋತ ಅಭ್ಯರ್ಥಿ ಚೇತನ್ ಅವರನ್ನ ರಾಜ್ಯ ಮಂಡಳಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಮೂಡಿಗೆರೆಗೆ ಪದ್ಮನಾಭ ಅವರನ್ನ ನೇಮಿಸಿದ್ರು.
ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇದಾಗಿ ಜಿಲ್ಲೆಯ ಎಲ್ಲ ನೌಕರ ಬಂಧುಗಳಿಗೆ, ನನಗೆ ಮತ ಚಲಾಯಿಸಿರ್ತಕ್ಕಂಥ ನಿರ್ದೇಶಕ ಬಂಧುಗಳಿಗೆ, ಸಮಸ್ತ ಜಿಲ್ಲೆಯ ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರ ಬಂಧುಗಳಿಗೆ ನಾನು ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ.
ಯಾವುದೇ ಪಿತೂರಿ ಕೆಲಸ ಮಾಡಿಲ್ಲ,
ಯಾವುದೇ ಪಿತೂರಿ ಮಾಡಲಿಲ್ಲ, ಯಾವುದೇ ದೌರ್ಜನ್ಯ ಇಲ್ಲ, ಆಣೆ ಪ್ರಮಾಣ ಇಲ್ಲ.
ಆಣೆ ಪ್ರಮಾಣ ಇಲ್ಲ, ಕೇವಲ ಪ್ರೀತಿಗೆ ಸತ್ಯಮೇವ ಜಯತೆ.
ಸತ್ಯ ಮತ್ತು ಪ್ರಾಮಾಣಿಕತೆಗೆ ಸಂದಿರ್ತಕ್ಕಂಥ ಜಯ ಅಂತ ಭಾವಿಸ್ತಾ, ಬಹುಶಃ ಅಭಿವೃದ್ಧಿ ಇಡೀ ರಾಜ್ಯದ ಇತಿಹಾಸದಲ್ಲಿ ಇದೊಂದು ಐತಿಹಾಸಿಕ ಗೆಲುವು. ರಾಜಕೀಯ ಒತ್ತಡದ ಮಧ್ಯೆ ಬಹುಶಃ ನಿರ್ದೇಶಕ ಬಂಧುಗಳು ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥ ನೌಕರರ ಹಿತವನ್ನ ಕಾಪಾಡಲಿಕ್ಕೋಸ್ಕರವಾಗಿ, ನೌಕರರ ಆಶಯ ಏನಿತ್ತು, ಸಂಘದ ಅಭಿವೃದ್ಧಿ ಆಗಬೇಕು, ನೌಕರರು ಏನು ಆಸೆ ಇತ್ತು, ದೇವೇಂದ್ರನಂತಹ ಒಬ್ಬ ಪ್ರಾಮಾಣಿಕ ಕರ್ತವ್ಯನಿಷ್ಠ ಹಾಗೇನೆ ಒಬ್ಬ ಕೆಲಸಗಾರ ಅಂತ ಗುರುತಿಸಿ ನೀವು ಅವ್ರಿಗೆ ಮತ ಹಾಕಬೇಕು ಅಂತಕ್ಕಂಥ ಸಮಸ್ತ ಇಲಾಖೆಯ ನೌಕರರು ನಿರ್ದೇಶಕ ಬಂಧುಗಳನ್ನ ಆಯ್ಕೆ ಮಾಡಿದ್ರು. ಆ ಎಲ್ಲ ನೌಕರ ಬಂಧುಗಳ ಆಶಯದಂತೆ ಆ ನಿರ್ದೇಶಕ ಬಂಧುಗಳು ಕೂಡ ನನ್ನನ್ನ ಕೈ ಹಿಡಿದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಯಾರನ್ನು ದೂರ ದೂಷಣೆ ಮಾಡಕ್ ಹೋಗಲ್ಲ. ಇದೊಂದು ಪ್ರತಿಷ್ಠಿತ ಚುನಾವಣೆ ಆಗಿತ್ತು. ಕಾರಣ ನಿಮಗೆಲ್ಲ ಗೊತ್ತೇ ಇದೆ. ನನಗೆ ಸಹಕಾರ ಮಾಡಿರ್ತಕ್ಕಂಥ, ಮೊದಲನೇದಾಗಿ ನನ್ನನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಉಪನ್ಯಾಸಕರಿಗೆ, ವಿಶೇಷವಾಗಿ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರಿಗೆ ನಾನು ಮೊದಲನೇದಾಗಿ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದ ಅರ್ಪಿಸ್ತೇನೆ. ಕಾರಣ, ನನ್ನನ್ನ ಇಲಾಖೆಯಲ್ಲೇ ಮಣಿಸಬೇಕು ಅಂತಕ್ಕಂಥ ಪಿತೂರಿಯನ್ನ ಮಾಡಲಾಗಿತ್ತು. ಆ ಎಲ್ಲ ಪಿತೂರಿಯ ಮಧ್ಯೆ ನನ್ನನ್ನ ಉಪನ್ಯಾಸಕ ಬಂಧುಗಳು ಆಯ್ಕೆ ಮಾಡಿದ್ರು.
ಅಧ್ಯಕ್ಷ ಸ್ಥಾನದ ಅಧ್ಯಕ್ಷ ಸ್ಥಾನದಲ್ಲಿ ಗೆದ್ದಿರ್ತಕ್ಕಂಥ ದೇವೇಂದ್ರಣ್ಣನವರು ನನಗೆ ಸ್ವತಃ ಸಹೋದರನ ರೀತಿ ನೋಡ್ಕೊಂಡು ಇಡೀ ಟೀಮನ್ನ ಗೆಲ್ಸ್ಕೊಳಕ್ ಇದು ಮಾಡಿದ್ರು. ಆದ್ರೆ ಸ್ವಲ್ಪ ಒಂದೇ ಒಂದು ಮತದಲ್ಲಿ ನಮ್ಮ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಚೇತನ್ ರವರು ಸ್ವಲ್ಪ ಆ, ಹಿನ್ನಡೆ ಆಗಿದೆ. ಆದ್ರೆ ಇದು ಒಂದು ಸತ್ಯಮೇವ ಜಯತೆ ಅಂತ ಹೇಳ್ಬೋದು. ಸತ್ಯಕ್ಕೆ ಇವರು ನಮ್ಮ ನಮ್ಮ ತಂಡ ದೇವೇಂದ್ರಣ್ಣ ನೇತೃತ್ವದಲ್ಲಿ ಮಾಡಿದ ಕೆಲಸ ಕಾರ್ಯಗಳಿಗೆ ನಮ್ಮ ನೌಕರರ ನಿರ್ದೇಶಕ ಬಂಧುಗಳು ಕೈ ಹಿಡಿದಿದ್ದಾರೆ.